ಅಂಕೋಲಾ ತಾಲೂಕಿನ ಗ್ರಾಮೀಣ ಭಾಗದಲ್ಲಿಯೂ ಹತ್ತಾರು ಕಡೆ ಬಂಡಿ ಹಬ್ಬದ ಸಂಭ್ರಮ ಕಾಣಬಹುದಾಗಿದ್ದು, ಪೂಜ್ಗೇರಿಯ ಬಂಡಿ ಹಬ್ಬ ಮೇ 28ರಂದು ಮಂಗಳವಾರ ಸಕಲ ಸಿದ್ಧತೆಗಳೊಂದಿಗೆ ಸಂಭ್ರಮದಿಂದ ನಡೆಯಿತು.
ಶ್ರೀ ಬೀದಿ ಬೀರ ಕಳಸ ದೇವಾಲಯದಲ್ಲಿ ಪೂಜಾ ವಿಧಿ ವಿಧಾನಗಳನ್ನು ನಡೆಸಿ ಸ್ಥಳೀಯ ಪಂಚವಾದ್ಯ ಛತ್ರ ಚಾಮರಗಳೊಂದಿಗೆ ದೇವರ ಕಳಸದ ಮೆರವಣಿಗೆ ಹೊಸಕೇರಿಗೆ ತೆರಳಿ ಬಿಳಿಗಿರಿಯಮ್ಮ ದೇವರನ್ನ ಹಬ್ಬಕ್ಕೆ ಕರೆಯುವ ಪ್ರಕ್ರಿಯೆ ನಡೆಯಿತು. ಹೊಸಕೇರಿಯಿಂದ ಪೂಜಗೇರಿಗೆ ಮರಳಿ ಅಲ್ಲಿ ಮಂಡಿಯೂರಿ ನಮಸ್ಕಾರ ಮಾಡುವುದನ್ನು ನೂರಾರು ಜನ ಭಕ್ತರು ಪಾಲ್ಗೊಂಡು ವೀಕ್ಷಿಸಿ ಹರ್ಷ ವ್ಯಕ್ತಪಡಿಸಿದರು. ಬಳಿಕ ಶ್ರೀದೇವರ ಮಾತು ಪರಿವಾರ ದೇವರುಗಳ ಮುಖವಾಡ ಆಡಿಸುವ ಕಾರ್ಯಕ್ರಮ ನಡೆಯಿತು. ವಿವಾಹ ಶಾಸ್ತ್ರ, ಮಾಸ್ತಿ ಕೆಂಡ ಬೀಳುವುದು ಮತ್ತಿತರ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ಪೂಜಾ ವಿಧಿ ವಿಧಾನಗಳು ನಡೆದವು. ಮೇ 28ರಂದು ಮಂಗಳವಾರ ಶ್ರೀದೇವರು ಹುಲಿ ಚಪ್ಪರ ಇರುವ ಬಂಡಿ ಹಬ್ಬ ಜರುಗಲಿದೆ. ದೇವಸ್ಥಾನದ ಹಕ್ಕು ಮತ್ತು ಆಡಳಿತಾತ್ಮಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಎರಡು ಬಣಗಳ ನಡುವೆ ವ್ಯಾಜ್ಯ ಪ್ರಕರಣಗಳು ನಡೆಯುತ್ತಿದ್ದು, ಪರಸ್ಪರರಲ್ಲಿರುವ ಭಿನ್ನಾಭಿಪ್ರಾಯ ಮತ್ತು ಚಿಕ್ಕಪುಟ್ಟ ವೈಮನಸ್ಸಿನಿಂದಾಗಿ ಬಂಡಿ ಹಬ್ಬದ ಆಚರಣೆಯ ಮೇಲೂ ಕರಿನೆರಳು ಬೀಳುವಂತಾಗಿತ್ತು. ಇದರಿಂದಾಗಿ ಹಬ್ಬದ ಆಚರಣೆ ನಡೆಸುವುದು ತಾಲೂಕು ಆಡಳಿತಕ್ಕೆ ತಲೆನೋವಾದಂತಿತ್ತು. ಊರಿನ ಬಹುಸಂಖ್ಯಾತ ಯುವಕರ ಮತ್ತಿತರರ ತಂಡದ ವಿಶೇಷ ಸಹಕಾರ, ಊರಿನ ಹಾಗೂ ಪರ ಊರಿನ ಪ್ರಜ್ಞಾವಂತ ಜನತೆಯ ಸಹಕಾರದಿಂದ ಹಬ್ಬದ ಆಚರಣೆ ಕನಸು ನನಸಾಗುವ ಕಾಲ ಸನ್ನಿಹಿತವಾಗಿದೆ. ಈ ನಡುವೆ ತಾಲೂಕು ಆಡಳಿತದ ಎದುರು ತಮ್ಮ ತಮ್ಮ ನಿಲುವಿಗೆ ಬಿಗುಪಟ್ಟು ಹಿಡಿದಿದ್ದ ಎರಡು ಬಣಗಳು ದೇವರ ಆರಾಧನೆಯ ಮಹತ್ವ ಅರಿತೋ ಏನೋ ಎಂಬಂತೆ ತಮ್ಮ ಪಟ್ಟು ಸಡಿಲಿಸಿ ತಾವು ಸಹ ದೇವರ ದರ್ಶನ ಪಡೆದುಕೊಂಡು ಹಬ್ಬದ ಆಚರಣೆಗೆ ಅಪ್ರತ್ಯಕ್ಷವಾಗಿ ಕೈಜೋಡಿಸುವ ಹೊಸ ಭರವಸೆ ಮೂಡಿದಂತಾಗಿದೆ. ಪೂಜಗೇರಿ ಬಂಡಿ ಹಬ್ಬ ಸ್ಥಳೀಯರಿಗೆ ಅಷ್ಟೇ ಅಲ್ಲದೆ ಸುತ್ತಲಿನ 7-8 ಬೇರೆ ಹಳ್ಳಿಗಳಿಗೂ ಆರಾಧ್ಯ ದೇವರಾಗಿದ್ದು, ಅಸಂಖ್ಯ ಭಕ್ತರನ್ನ ಹೊಂದಿರುವ ದೇವರ ಹಬ್ಬವನ್ನ ಎಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸಬೇಕೆಂಬ ಆಶಯ ಹಲವರದಾಗಿತ್ತು. ಹಾಗಾಗಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗದಂತೆ ಮತ್ತು ಎರಡು ಬಣದವರ ಮನವೊಲಿಸುವ ಕೆಲಸ ಕೆಲವರಿಂದ ನಡೆದಿತ್ತು. ಅಂತೂ ಇಂತೂ ಊರಿನ ಕೆಲ ಪ್ರಮುಖರ ಮತ್ತಿತರರ ಹಾಗೂ ವಿಶೇಷವಾಗಿ ಮಹಿಳೆಯರ ಮತ್ತು ಸಕಲ ಭಕ್ತರ ಸಹಕಾರದಿಂದ ಕಿರುಬಂಡಿ ಹಬ್ಬ ಈಗಾಗಲೇ ಸಂಭ್ರಮದಿಂದ ನಡೆದಿದ್ದು, ಬಂಡಿ ಹಬ್ಬ ಆಗಬೇಕೆಂದು ಸೇವೆ ಸಲ್ಲಿಸಲು ಮುಂದಾಗಿದ್ದ ಯುವ ಪಡೆ ಮತ್ತು ಸಾರ್ವಜನಿಕರ ಹರ್ಷಕ್ಕೆ ಕಾರಣವಾಗಿತ್ತು. ಈಗ ಮೇ 28ರಂದು ಬಂಡಿ ಹಬ್ಬದ ಆಚರಣೆಗೆ ಸಿದ್ಧತೆ ನಡೆದಿದ್ದು, ದೈವಕೃಪೆಯಿಂದ ಎಲ್ಲವೂ ಸುಸೂತ್ರವಾಗಿ ನಡೆಯುವಂತಾಗಲಿ ಎಂದು ಭಕ್ತರು ಪ್ರಾರ್ಥಿಸಿದ್ದಾರೆ. ಅಂಕೋಲಾ ತಹಶೀಲ್ದಾರ್ ಅನಂತಶಂಕರ, ಕಂದಾಯ ನಿರೀಕ್ಷಕ ಮಂಜುನಾಥ, ಸಹಾಯಕ ಭಾರ್ಗವ ನಾಯಕ, ಪಿಎಸ್ಐಗಳಾದ ಸುನಿಲ್ ಹೊಲ್ಲೊಳ್ಳಿ, ಸುಹಾಸ್ ಆರ್, ಜಯಶ್ರೀ ಪ್ರಭಾಕರ್ ಮತ್ತು ಸಿಬ್ಬಂದಿಗಳು ಬಂಡಿ ಹಬ್ಬದ ಆಚರಣೆಗೆ ಸಂಬಂಧಿಸಿದಂತೆ ಈ ಮೊದಲಿನಿಂದಲೂ ಹಲವು ಬಾರಿ ಚೀಟಿ ನೀಡುತ್ತಾ ತಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಕಾನೂನು ಸುವ್ಯವಸ್ಥೆಗೆ ಒತ್ತು ನೀಡಿ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಮೇ 28ರಂದು ಬಂಡಿ ಹಬ್ಬ ಮತ್ತು ಮೇ 29ರಂದು ಹರಕೆಗಳ ಸಂದಾಯ ನಡೆಯಲಿದ್ದು, ದೇವಸ್ಥಾನದ ಮುಖ್ಯ ಗುಣಗರು, ಬೀಡಿ ಗುಣಗರು, ಕಟ್ಟಿಗೆದಾರರು, ಹಬ್ಬದ ಆಚರಣೆಗೆ ಸಂಬಂಧಿಸಿದ ವಿವಿಧ ಗ್ರಾಮ ಹಾಗೂ ಜಾತಿಗಳ ಪ್ರಮುಖರು ಮತ್ತು ಅವರ ಕುಟುಂಬಸ್ಥರು, ಊರ ನಾಗರಿಕರ ಸಹಕಾರವನ್ನು ವಿಶೇಷವಾಗಿ ಸ್ಮರಿಸಬೇಕಿದೆ. ಒಟ್ಟಿನಲ್ಲಿ ಮಹತ್ವಪೂರ್ಣ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಆಚರಣೆ ಯಾವುದೇ ಅಡೆತಡೆಗಳಿಲ್ಲದೆ ಸಾಂಗವಾಗಿ ನೆರವೇರಲಿ ಮತ್ತು ಶ್ರೀದೇವರು ಎಲ್ಲರಿಗೂ ಒಳಿತನ್ನು ದಯಪಾಲಿಸಲಿ ಎನ್ನುವುದು ಭಕ್ತರ ಆಶಯವಾಗಿದೆ. Canara Plus News, Ankola.